ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ಬಸವಣ್ಣನವರ ವಚನ ಹೀಗಿದೆ. ಹರಸಿ ಮಾಡುವುದು ಹರಕೆಯ ದಂಡ, ನೆರಹಿ ಮಾಡುವುದು ಡಂಬಿನ ಭಕ್ತಿ. ಹರಸಬೇಡ, ನೆರಹಬೇಡ, ಬಂದ ಬರವನರಿದಡೆ ಕೂಡಿಕೊಂಡಿಪ್ಪ ನಮ್ಮ ಕೂಡಲ ಸಂಗಮ ದೇವ. ಈ ವಚನದ ಸಾರ ಹೀಗಿದೆ. ನಿರಾಡಂಬರ ಹಾಗೂ ನಿಷ್ಕಾಮ ಭಾವದಿಂದ ಭಕ್ತಿಯನ್ನು ಮಾಡಬೇಕು. ಆದರೆ ಅನೇಕರು ಹರಕೆ ಹೊತ್ತು ಅದರ ಈಡೇರಿಕೆಗಾಗಿ ಅಥವಾ ದೇವರ ಮುಂದೆ ಬೇಡಿಕೆಗಳ ಪಟ್ಟಿಯನ್ನಿಟ್ಟು ಭಕ್ತಿಯನ್ನು ಮಾಡುತ್ತಾರೆ. ಇನ್ನು ಕೆಲವರು ತಮ್ಮ ಮನೆಯ ಸಂಪತ್ತಿನ ಪ್ರದರ್ಶನಕ್ಕಾಗಿ ಅಥವಾ ಆಡಂಬರಕ್ಕಾಗಿ ಡಾಂಬಿಕ ಭಕ್ತಿಯನ್ನು ಮಾಡುತ್ತಾರೆ. ಈ ರೀತಿಯ ವ್ಯಾವಹಾರಿಕ ಭಕ್ತಿಯು ನಿರರ್ಥಕವಾದುದು. ಶರಣರು ಸದ್ಭಕ್ತರು ಬಂದಾಗ ಅವರ ಸೇವೆ ಮಾಡಿದರೆ ಭಗವಂತನ ಒಲುಮೆ ಸಾಧ್ಯವಾಗುತ್ತದೆ. ಅದೇ ನಿಜವಾದ ಭಕ್ತಿ ಎಂಬುದು ಈ ವಚನದ ಭಾವವಾಗಿದೆ. ಇಂದಿನ ಮಾತು: ಪ್ರೀತಿ ಮತ್ತು ವಿದ್ಯೆ ಅಮೂಲ್ಯ ಆಸ್ತಿಗಳಾಗಿವೆ. ಉಳಿದುದೆಲ್ಲ ಐಹಿಕ ಆಸ್ತಿಪಾಸ್ತಿಗಳನ್ನು ಹಂಚಿದಾಗ ಕರಗಿದರೆ ಪ್ರೀತಿ ಮತ್ತು ವಿದ್ಯೆ ಹಂಚಿಕೊಂಡಷ್ಟು ವೃದ್ಧಿಸುತ್ತದೆ. ಐಶ್ವರ್ಯ, ಅಧಿಕಾರ, ಆಸೆ, ಪ್ರೇಮ, ದ್ವೇಷ ಅವಶ್ಯಕತೆಗಿಂತ ಹೆಚ್ಚಾದರೆ ಅದು ವಿಷವಾಗಿ ಬಿಡುತ್ತದೆ. ಅದು ಎಷ್ಟು ಮಿತಿಯಲ್ಲಿರುತ್ತದೆಯೋ ಅಷ್ಟು ಅಮೃತವಾಗಿರುತ್ತದೆ. ಶರಣು ಶರಣಾರ್ಥಿಗಳು.